ಇಂದಿನ ವಿಜಯಣ್ಣ ಮತ್ತು ದಿವಂಗತ ಸತ್ಯಪ್ರಕಾಶ್ ಅವಧಿಯಲ್ಲಿ ಸುಮಾರು ಸಾವಿರಾರು ಎಕರೆ ಗೋಮಾಳ ಜ ಜಮೀನುಗಳನ್ನು ಏನು ಬಡವರ fifty fifty three fifty seven ಹೆಸರಿನಲ್ಲಿ ಬಲಾಢ್ಯರು ಮತ್ತು ಜನಪ್ರತಿನಿಧಿಗಳಿಗೆ ಮಂಜೂರು ಮಾಡಿದ್ದಾರೆ. ಆದರೆ ಜಾತಕ ಪಕ್ಷಿಗಳಂತೆ ಅರ್ಜಿ ನಮೂನೆಯನ್ನು ಸಲ್ಲಿಸಿರುವಂಥ ಬಡವರು ನಮಗೆ ಜಮೀನು ಮಂಜೂರಾಗ್ತಾರೆ ಅಂತೇಳಿ ಏನೋ ಕಣ್ಣೀರಿಡ್ತಾ ಕಾಯ್ತಾ ಇದ್ದಾರೆ. ಆದರೆ ಇಲ್ಲಿನ ಕಂದಾಯ ಇಲಾಖೆ ಇರ್ಬೋದು, ಸರ್ವೆ ಇಲಾಖೆ ಇರ್ಬೋದು ಮತ್ತು ನೋಂದಣಿ ಇಲಾಖೆ ಇರ್ಬೋದು, ಬಡವರ ಹೆಸರಿನಲ್ಲಿ ರಾತ್ರೋರಾತ್ರಿ ಲಕ್ಷ ಲಕ್ಷ ಹಣವನ್ನು ಪಡೆದು ಅಂದಿನ ವಿಜಯಣ್ಣ ಮತ್ತು ಸತ್ಯಪ್ರಕಾಶ್ ಅವರು ಏನು ಬಡವರಿಗೆ ಮಂಜೂರು ಮಾಡದೆ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಮತ್ತು ದೊಡ್ಡ ದೊಡ್ಡ ಜನಪ್ರತಿನಿಧಿಗಳಿಗೆ ಮಂಜೂರು ಮಾಡುವುದು ಯಾವ ಲೆಕ್ಕ? ಯಾಕಂದರೆ ದರಖಾಸ್ತು ಕಮಿಟಿಯ ಮೂಲಕ ಮಂಜೂರು ಮಾಡಬೇಕಾದ ಸಾಗುವಳಿ ಚೀಟಿ ಇವತ್ತು ರಾತ್ರೋರಾತ್ರಿ ಕಡತಗಳಿಲ್ಲದೆ ಈ ಈಗ ಮಂಜೂರು ಮಾಡಿರುವುದು. ಈಗಾಗಲೇ ಕೋಲಾರ, ಮುಳಬಾಗಿಲು ಮತ್ತು ಕೆ ಜಿ ಎಫ್ ವ್ಯಾಪ್ತಿಯಲ್ಲಿ ಈ ಒಂದು ವಿಜಯಣ್ಣವರ ಅವಧಿಯಲ್ಲಾಗಿರುವ ಈ ಭೂ ಹಗರಣವನ್ನು ತನಿಖೆ ಮಾಡಲು ಜಿಲ್ಲಾಧಿಕಾರಿಗಳ ಒಳಗೊಂಡಂತೆ ಐದು ಜನರ ವಿಶೇಷ ಒಂದು ತಂಡವನ್ನು ರಚನೆ ಮಾಡಿದೆ. ಅದರಿಂದ ಬಂಗಾರಪೇಟೆ ತಾಲೂಕಿನಾದ್ಯಂತ ನಡೆದಿರುವ ಭೂ ಹಗರಣವನ್ನು ಇಲ್ಲಾಂದರೆ ಸೂಕ್ತ ಅಧಿಕಾರಿಗಳಿಂದ ತನಿಖೆ ನಡೆಸಿ, ಇಲ್ಲಾಂದರೆ ಸಿ ಬಿ ಐಗೆ ಒಪ್ಪಿಸಿ ಪ್ರತಿ ಗ್ರಾಮ ಪಂಚಾಯಿತಿಗೆ ಇಪ್ಪತ್ತೈದು ಎಕರೆ ಗೋಮಾಳ ಜಮೀನನ್ನು ಕುರಿಗಾಯಿಗಳ ಉಳಿವಿಗಾಗಿ, ಜಾನುವಾರುಗಳ ಉಳಿವಿಗಾಗಿ ಮೀಸಲಿಡಬೇಕಂತೇಳಿ ಇವತ್ತು ತಾಲೂಕು ಕಚೇರಿ ಮುಂದೆ ಹೋರಾಟ ಮಾಡಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದಯಾನಂದ್ ತಹಸೀಲ್ದಾರ್ ಅವರು ಬರ್ತಾ ಇದ್ದಾರೆ, ಅವರಿಗೆ ಮನವಿ ನೀಡ್ತಾ ಇದ್ದೀವಿ. ಈ ಮನವಿಗೆ ಸ್ಪಂದಿಸಿ ಒಂದು ತಿಂಗಳ ಒಳಗಡೆ ಈ ಒಂದು ಭೂ ಹಗರಣವನ್ನು ತನಿಖೆ ಮಾಡಲು ವಿಶೇಷ ತಂಡ ರಚನೆ ಮಾಡಿ, ಇಲ್ಲ ಸಿ ಬಿ ಐಗೆ ಒಪ್ಪದೆ ಹೋದರೆ ಬಂಗಾರಪೇಟೆ ತಾಲೂಕು ಬಂದ್ಗೆ ಕರೆ ಕೊಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಮಾತಾಡ್ತೀನಪ್ಪ. ಅದಕ್ಕೆ ಇನ್ನ ಸಿಗ್ಗು ಗೌಡ್ರೆ, ಅದಕ್ಕೆ ಸಿಗ್ಗು ಇನ್ನ.
ನೀನೇನು ಹೊಸಗಾಯಿ ಮದುವೆ ಮಾಡ್ತಾ ಇದ್ದೇನೆ ಅವ್ರಿಗೆ?
ಅಲ್ಲ, ಮಾತು ನೀನು ಹೇಳ್ರೆ ಮಾತಾಡ್ತೀನಿ.
ಹಾಂ,
ಅದಕ್ಕೆ ಒಂಥರ ಸಂಕೋಚ.
ಎಷ್ಟು ಬಂದ್ರೆ ಅಷ್ಟು ಮಾತಾಡೋಣ. ಇವಾಗ ಅವ್ರು ಹೇಳಿದ್ದಕ್ಕಾರ ಮಾತಾಡ್ಬೇಕು.
ಎಲ್ಲ.